ಹಂಗೆ ನಾನು ನೋಡ್ತಾ ಇದ್ದೆ. ನಾನು ನೋಡಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಜೀವನನ ಯಾವ ರೀತಿಯಾಗಿ ನಡೆಸಬೇಕು ಅನ್ನೋದು ಒಂದು ಫಿಲಮ್ ರೀತಿಯಾಗಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು. ಆದರೆ ದುಡ್ಡು ಅಂತಕ್ಕಂಥದ್ದು ನಮ್ಮ ಜೀವನಕ್ಕೆ ಬೇಕೇ ಹೊರತು ದುಡ್ಡೇ ಜೀವನ ಆಗಬಾರ್ದು ಅನ್ನೋದು ತುಂಬ ಅಲ್ಟಿಮೇಟ್ ಆಗಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು. ಮೂವಿ ತುಂಬ ಚೆನ್ನಾಗಿ ಓಡಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಸಿನಿಮಾದಲ್ಲಿ ಅದೇ ಫೈನಾನ್ಸಿಯಲ್ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾವು ದುಡ್ಡನ್ನು ಯಾವುದಕ್ಕೋಸ್ಕರ ತಗೋಬೇಕು, ನಾವು ದುಡ್ಡಿಂದ ಏನಾಗುತ್ತೆ ನಮ್ಮ ಜೀವನದಲ್ಲಿ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾವು ದುಡ್ಡು ತಗೊಂಡಿರ್ತೀವಿ, ಆ ತಗೊಂಡಿರೋ ತಕ್ಕನಾಗಿ ಎಷ್ಟು ಬಡ್ಡಿಯನ್ನ ಕಟ್ಟಿ ಕಟ್ಟಿ ನಮ್ಮ ಜೀವನವನ್ನ ಕಳ್ಕೊಳ್ಳೋ ಲೆವೆಲ್ ನಾವು ಯೋಚನೆಯನ್ನ ಮಾಡ್ತೀವಿ. ಬರೇ ಸಾವೊಂದೇ ಅಲ್ಲ ಜೀವನ, ಬದುಕಿ ಎಲ್ಲವನ್ನು ಜಯಿಸ್ಬೇಕು ಅನ್ನೋದು.
ಚೆನ್ನಾಗಿದೆ ಫಿಲಮ್ಮು, ಚೆನ್ನಾಗಿದೆ ಸರ್. ಇನ್ನೂ ಇನ್ನೂ ಚೆನ್ನಾಗಿ ಬರಲಿ.
ಸಾಲ ತಗೊಂಡ್ರ ಬಗ್ಗೆ ಸಿನಿಮಾ ಇರೋದು ಸಾಲ ತಗೊಂಡ್ರ ಬಗ್ಗೆ.
ಹಾಂ. ಹಾಂ, ಸಾಲದ್ದು ತುಂಬ ಭಾರಿ ಚೆನ್ನಾಗಿ ತೆಗ್ದಿದ್ದೀರಾ. ಕೊಟ್ಟಂಗೆ ಕೊಡಂಗೆ ಈಸ್ಕೊಂಡವ್ನು ವೀರಭದ್ರ. ಸಾಲ ಕೊಟ್ಬಿಟ್ಟು ಪ್ರಾಣ ತೆಗಿತಾ ಇದ್ದಾರೆ.
Thank you.
Okay sir.
Sir, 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 ಬನ್ನಿ. ಸಿನಿಮಾ ಹೇಗೆ ಅನಿಸ್ತು ಸರ್?
ಸರ್, ತುಂಬ ಚೆನ್ನಾಗಿ ಅನ್ನಿಸ್ತು ಸಿನಿಮಾ. ನಾನು ಇವನ್ ಆ್ಯಕ್ಟ್ ಮಾಡಿದ್ದೀನಿ ಇದರಲ್ಲಿ, ಒನ್ ಆಫ್ the part. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. ಒಳ್ಳೆ ಸಿನಿಮಾ ಇದೆ. ದಯವಿಟ್ಟು ಬಂದು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಸರ್. Thank you.
First day first show ಕುತ್ಕೊಂಡು ಸಿನಿಮಾ ನೋಡಿ.
ಫೈನಾನ್ಸ್ ಪ್ರಾಬ್ಲಮ್ ಎಷ್ಟು ಮುಖ್ಯ ಮತ್ತು ಅದನ್ನು ಹೇಗೆ ಬಗೆಹರಿಸ್ಕೋಬೇಕು ಅನ್ನೋದನ್ನ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಯೂತ್ ಅದ್ರ ಪ್ರಕಾರ ನಡ್ಕೊಂಡ್ರೆ ಯಾರಿಗೂ ಫೈನಾನ್ಸ್ ಸ್ಟ್ರೆಸ್ ಇರಲ್ಲ ಅಂತ ಅನಿಸುತ್ತೆ. ಸೊ ನೋಡಿ ಎಲ್ಲರೂ, ಒಳ್ಳೇದಾಗಲಿ.
ಮೊದಲನೇದಾಗಿ ಎಲ್ರಿಗೂ ಹ್ಯಾಪಿ ಯುಗಾದಿ. ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಬ್ಯೂಟಿಫುಲ್ ಆಗಿದೆ. Because ಯಾಕಂದರೆ ಈಗ ಏನು ನಡೀತಿದೆ ಅದು ತೋರಿಸ್ತಾ ಇದ್ದಾರೆ. ಸೊ ಒಬ್ಬ ಫ್ಯಾಮಿಲಿಯಲ್ಲಿ, ಒಬ್ಬ ಮನೆಯಲ್ಲಿ ಒಂದು ಹುಡುಗ ಆಗಲಿ, ಒಂದು ಹುಡುಗಿ ಆಗಲಿ, ಪೇರೆಂಟ್ಸ್ ಆಗಲಿ, ಎನಿ ಒನ್ ಯಾರೇ ಆಗಲಿ, ಅವ್ರಿಗೆ ಪ್ರಾಬ್ಲಮ್ಸ್ ಆದಾಗ ಹೇಗೆ ನಾವು ಮನೆಯವರು ಸಪೋರ್ಟ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಅಪ್ ಆಗುತ್ತೆ. ಸೊ ಸಿನಿಮಾ ಬ್ಯೂಟಿಫುಲ್ ಆಗಿದೆ. ನೋಡಿ ಖುಷಿ ಆಯಿತು. ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಮೂವಿ ತೆಗೆದಿದ್ದಾರೆ. ನೈಸ್.
ನಮಸ್ಕಾರ. ನಾನು ಕೆ.ವಿ. ಮಂಜಯ್ಯ ಅಂತ ಚಿಕ್ಕ ಕಲಾವಿದ. ನೀವೆಲ್ಲ ಸಿ.ಬಿ. ಶಂಕರ್ ನೋಡಿದರೆ 32 ವರ್ಷ ಕೆಳಗೆ ಅವ ನೆನಪಿಗೆ ಬರುತ್ತೆ, ಬೆಳದಿಂಗಳ ಬಾಲೆ ಇತ್ಯಾದಿ. ಇದರಲ್ಲಿ ನಾನು ಹೀರೋ ತಂದೆ ಆಗಿ ಮಾಡಿದ್ದೀನಿ. ತುಂಬ ಒಳ್ಳೆ ಪಾತ್ರ. ನಿಮಗೆ ಹೇಳಬೇಕು ಅಂದರೆ ಕತೆ ತುಂಬ ಇಂಪ್ರೆಸಿವ್ ಆಗಿದೆ. ಈಗ ಏನು ನಡೀತಾ ಇದೆ, ಈ ಒಂದು ಫೈನಾನ್ಸ್ ಪ್ರಾಬ್ಲಮ್ಗಳು, ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿಗಳು, ಸೂಸೈಡ್ಗಳು, ಅದನ್ನು 2 ವರ್ಷ ಕೆಳಗೇನೆ ಪ್ಲ್ಯಾನ್ ಮಾಡಿದ್ದಾರೆ ಈ ಡೈರೆಕ್ಟ್ರು. ಮಾಡಿ ಈ ಒಂದು ಬಡ್ಡಿ ವ್ಯವಹಾರಗಳಿಂದ ಜನಗಳಿಗೆ ಎಷ್ಟು ತೊಂದರೆ ಆಗ್ತಾಯಿದೆ, ಅದನ್ನು ಹೇಗೆ ಸಾಲ್ವ್ ಮಾಡ್ಕೋಬೇಕು, ಎಷ್ಟೋ ಜೀವಗಳು ತಮ್ಮ ಜೀವನ ಕಳ್ಕೊಂಡಿದ್ದಾವೆ. ಇದರಲ್ಲೂ ಹೀರೋ ಹೋಗೇ ಬಿಟ್ಟ ಅಂತಕ್ಕಂಥ ಒಂದು ಭಾವನೆ ಇರುತ್ತೆ. ಅದನ್ನು ನಾನು ಹೇಳಬಾರ್ದು, ನೀವು ಸಿನಿಮಾ ನೋಡೇ ತಿಳ್ಕೊಬೇಕು. ಇದು ತುಂಬ ಒಳ್ಳೆ ಕಥೆ, ಇದು ಅದ್ಭುತವಾಗಿ ಮೂಡಿ ಬಂದಿದೆ. ನೀವೆಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಿ ಹರಸಿ ಆಶೀರ್ವಾದ ಮಾಡಿ. ಕ್ಯಾಮರಾ ವರ್ಕ್ ಆಗ್ಬೋದು, ನಿರ್ದೇಶನ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಲ್ಲ ಚೆನ್ನಾಗಿದೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಳ್ಳೆಯದಾಗಲಿ, ನಮಸ್ಕಾರ.
ಮೊದಲನೇ ದಿನ ಮೊದಲನೇ ಶೋ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಫ್ಯಾಮಿಲಿಗಳಿಗೆ ಕನೆಕ್ಟ್ ಆಗುವಂಥ ಸಿನಿಮಾ. ನಾನು ನೋಡ್ದಂಗೆ ತುಂಬ ಫ್ಯಾಮಿಲೀಸು, ಎಲ್ಡರ್ಸು, ಆಮೇಲೆ ಮಕ್ಕಳಿಂದ ಮಕ್ಕಳಾದ್ರೂ ಆಗಲಿ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ. ಆಮೇಲೆ ಮೆಸೇಜ್ಗಳು ಹೇಳುವಂಥ ಸಿನಿಮಾ. ಸೊ ಎಲ್ಲರೂ ಹೇಳ್ತಿದ್ದಾರೆ ದೊಡ್ಡವರು, ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ, ಈಗಿನ ಪೀಳಿಗೆಗೆ ತುಂಬ ಒಳ್ಳೆ ಮೆಸೇಜ್ ಅಂತ ಹೇಳ್ತಾರೆ.
ಸರ್, ಜನರು ಹೇಳ್ತಿರಂಗೆ ಸಾಲ ಮಾಡಿ ಸಾಲ ಮಾಡಿ ಹೀರೋ ಕೊನೆಯಲ್ಲಿ ಹೀರೋ ಸತ್ತೋಗೋ ಮೂಮೆಂಟ್ ಬರುತ್ತೆ ಅಂತ ಹೇಳ್ತಿದ್ರೆ, ಆ ಮೆಸೇಜ್ ಹೇಗೆ ಕನ್ವೆ ಮಾಡಿದ್ರಿ ನೀವು?
ನಾನಾ ಡೈರೆಕ್ಟರ್?
ಆ ಡೈರೆಕ್ಟರ್ ಮಾಡಿದ್ದಾರೆ.
ಅಂದ್ರೆ ಅಂದ್ರೆ ಎಲ್ಲರಿಗೂ ಬರುವಂತ ಒಂದು ಪ್ರಾಬ್ಲಮ್. ಅಂದ್ರೆ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಅಂದ್ರೆ ಚಿಕ್ಕವ್ರಿಗೆ ಚಿಕ್ಕ ಥರ ಸಾಲ ಇರುತ್ತೆ, ದೊಡ್ಡವ್ರಿಗೆ ದೊಡ್ಡ ದೊಡ್ಡ ಸಾಲ ಇರುತ್ತೆ. ಅದು ಗೊತ್ತಿರಲ್ಲ. ದೊಡ್ಡದಲ್ಲಿ ದೂರದ ಬೆಟ್ಟ ನುಣುಗೆ ಅಂದಂಗೆ ದೊಡ್ಡ ದೊಡ್ಡವ್ರಿಗೆ ದೊಡ್ಡ ದೊಡ್ಡ ಥರ ಇರುತ್ತೆ. ನಮಗೆಲ್ಲೋ ಅಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ರೆ ನಾವು ಜೀವನ ಚೆನ್ನಾಗಿರ್ತೀವಿ ಅಂತ ಅನ್ಕೊಂಡಿರ್ತೀವಿ. ಬಟ್ ನಮ್ಮ ಅಂದ್ರೆ ಒಂದೊಂದು ಸ್ಟೇಜಿಗೆ ಒಂದೊಂದೊಂದು ಥರ ಸಾಲಗಳಿರುತ್ತೆ. ಅದೇ ರೀತಿ ಇವನಿದ್ದ ಸ್ಟೇಜಲ್ಲಿ ಸಿಗಾಕೊಂಡಾಗ ಅದನ್ನ ಓವರ್ಕಮ್ ಮಾಡೋಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಸಾಲಗಳು, ಬಡ್ಡಿಗಳು, ಆ ಬಡ್ಡಿಗಳಿಗೆ ಚಕ್ರ ಬಡ್ಡಿಗಳು, ಈ ಥರ ಬಡ್ಡಿಗಳು ಸೇರಿ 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 ಲೈಫೇ ಹೋಗುವಂಥ ಸಮಯದಲ್ಲಿ ಟೇಕ್ ಓವರ್ ಮಾಡ್ತಾನಲ್ಲ, ಅದು ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಅವರು ತೋರಿಸಿದ್ದಾರೆ.
ಈಗಿನ ಜನ್ರೇಷನ್ ಸಾಲ ಮಾಡೋರಿಗೆಲ್ಲ ಏನ್ ಹೇಳಕ್ಕೆ ಇಷ್ಟ?
ಇಲ್ಲ, ಅದು ಪಾರ್ಟ್ ಆಫ್ ಎ ಲೈಫ್, ಅದು ಏನು ಮಾಡೋಕ್ಕಾಗ.